ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಶಿಕ್ಷಕರ ನೇಮಕಾತಿಯಲ್ಲಿ CET ಮತ್ತೆ TET ಅಂಕಗಳನ್ನ ಮಾತ್ರ ಕನ್ಸಿಡರ್ ಮಾಡಲಿ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ವಿಧಾನ ಪರಿಷತ್ನ ಒಬ್ಬರು ಸದಸ್ಯರು ಏನ್ ಮಾಡಿದ್ದಾರೆ, ಈಗ ಎಜುಕೇಶನ್ ಮಿನಿಸ್ಟರ್ಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಸೊ ತುಂಬಾ ಜನ ಇದನ್ನ ಕೇಳ್ತಾ ಇದ್ರು. I think ಈ ಬ್ಯಾಕ್ ಸ್ಕೋರ್ ಎಲ್ಲ ಅವರು ಕನ್ಸಿಡರ್ ಮಾಡೋದಾದ್ರೆ ತುಂಬಾ ಜನ CET ಒಳ್ಳೆ ಸ್ಕೋರ್ ಮಾಡಿದ್ರು ಕೂಡ ಅವ್ರು ಅಪಾಯಿಂಟ್ ಆಗಲ್ಲ ಅಂತಕ್ಕಂಥದ್ದು ಸಾಕಷ್ಟು ಜನ ಹೇಳಿದ್ರು. ಬಟ್ ಅದನ್ನ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಬೇಕು. ಬಟ್ ಒಂದಷ್ಟು ರಿಕ್ವಿಷನ್ಸ್ ಅಂತೂ ಹೋಗ್ತಾ ಇದೆ, ಕೆಲವೊಂದನ್ನು ಮಾತ್ರ ನೀವು ಕನ್ಸಿಡರ್ ಮಾಡಬೇಕಾಗುತ್ತೆ Teacher recruitment ಲೈನ್ಗೆ ಸಂಬಂಧಪಟ್ಟ ಹಾಗೆ. ನೋಡಿ, ಇದು ಹತ್ತನೇ ತಾರೀಕಲ್ಲಿ ಅವರು ಈ ಪತ್ರವನ್ನು ಕಳಿಸಿರುವಂಥದ್ದು. ನೋಡಿ, ಪುಟ್ಟಣ್ಣವರು ವಿಧಾನ ಪರಿಷತ್ ಮೆಂಬರ್, ಇವರು ಬೆಂಗಳೂರು ಶಿಕ್ಷಕರ ಕ್ಷೇತ್ರ ಮಾಜಿ ಉಪಸಭಾಪತಿ, ಕರ್ನಾಟಕ ವಿಧಾನ ಪರಿಷತ್ತು. ಇವರು ಯಾರಿಗೆ ಅಡ್ರೆಸ್ ಮಾಡಿದ್ದಾರೆ? ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ. ಸೊ ಏನ್ ಸಬ್ಜೆಕ್ಟ್ ಇದೆ? ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರ ನೇಮಕಾತಿಯಲ್ಲಿ ಪ್ರೈಮರಿ ಮತ್ತು ಹೈಸ್ಕೂಲ್ Teacher recruitment ನಲ್ಲಿ CET ಮತ್ತೆ TET ಅಂಕಗಳನ್ನು ಮಾತ್ರ ಪರಿಗಣಿಸಿ ನೇಮಕಾತಿ ಮಾಡಿಕೊಳ್ಳುವ ಬಗ್ಗೆ ಅಂತ ಹೇಳಿದ್ದಾರೆ. ಸೊ ಹಾಗೆ ಇದನ್ನ ಸ್ಕಾಲ್ ಅಪ್ ಮಾಡ್ತೀನಿ ನಾನು, ಇನ್ನು ಯಾವೆಲ್ಲ ವಿಷಯಗಳಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ. ನೋಡಿ, ಇಲ್ಲಿ ವಿವರವಾಗಿ ಸೊ ಎಲ್ಲವನ್ನ ಹೇಳಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರ ನೇಮಕಾತಿಯಲ್ಲಿ ಪದವಿ ಮತ್ತು ಬಿ ಡಿ ಅಂಕಗಳನ್ನ ಪರಿಗಣಿಸಿ ನೇಮಕಾತಿ ಮಾಡುವುದರಿಂದ CETಯಲ್ಲಿ ಗರಿಷ್ಠ ಅಂಕಗಳನ್ನ ಗಳಿಸಿದರೂ ಸಹ ಅಭ್ಯರ್ಥಿಗಳು ಆಯ್ಕೆ ಆಗ್ತಾ ಇಲ್ಲ. ಇದನ್ನು ತುಂಬಾ ಜನ ಹೇಳಿದ್ರು, ನೀವೆಲ್ಲ ಬ್ಯಾಕ್ ಸ್ಕೋರ್ ಅನ್ನ ಕನ್ಸಿಡರ್ ಮಾಡೋದೇ ಆದ್ರೆ. ಸೊ ಯಾಕೆ ಅದನ್ನ ಹೇಳ್ತಾರೆ ಅಂದ್ರೆ, ಸೊ ಎಲ್ಲಾ ಕಡೆ ಬಿ ಎಡ್ ಎಕ್ಸಾಮ್ಸ್ ಮತ್ತು ಡಿಗ್ರಿ ಎಕ್ಸಾಮ್ಸ್ I think ತುಂಬಾ ಫೇರ್ ಆಗಿ ಕಂಡಕ್ಟ್ ಮಾಡ್ತಾರೆ ಅಂತಕ್ಕಂಥದ್ದು ತುಂಬಾ ಜನಕ್ಕೆ ಡೌಟ್ಸ್ ಇದೆ. ಸೊ ಲೂಪ್ ಹೋಲ್ಸ್ ಇದೆ, ಕೆಲವೊಂದು ಮ್ಯಾನೇಜ್ಮೆಂಟ್ ಎಲ್ಲ ಅದನ್ನ ಬೇರೆ ರೀತಿಯಲ್ಲಿ ನಡೆಸ್ಬೋದು, ಹಿಂಗೆಲ್ಲ ಇರೋದ್ರಿಂದ only for T E T ಮತ್ತೆ ಈ CETಯ ಮಾರ್ಕ್ಸ್ನ ಮಾತ್ರ ಕನ್ಸಿಡರ್ ಮಾಡಿ ಅಂತಕ್ಕಂಥ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಈಗ ಅದು ಮುಂಚೆನೂ ರಿಕ್ರೂಟ್ಮೆಂಟ್ ಅಲ್ಲಿ ಆಗಿತ್ತದು. ಈ ಅವೈಜ್ಞಾನಿಕ ಪದ್ಧತಿಯನ್ನ ಕೈಬಿಟ್ಟು CET ಮತ್ತು TET ಅಂಕಗಳ ಆಧಾರದ ಮೇಲೆ ನೇಮಕಾತಿ ಮಾಡ್ಕೊಳ್ಬೇಕು. ಸೊ ಓನ್ಲಿ because of ಏನಕ್ಕೆ ಅಂದ್ರೆ, ಸ್ವಾಯತ್ತ ಕಾಲೇಜುಗಳಲ್ಲಿ ಪ್ರಶ್ನೆ ಪತ್ರಿಕೆ ತಯಾರಿಕಾ ಮತ್ತು ಮೌಲ್ಯಮಾಪನ ಕಾರ್ಯ ಸ್ವತಃ ಅದೇ ಕಾಲೇಜುಗಳಲ್ಲಿ ನಡೆಯುವುದರಿಂದ ಆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಗರಿಷ್ಠ ಅಂಕಗಳನ್ನು ನೀಡುತ್ತಾರೆ. That is very important ಇದು. ಸೊ ಕೆಲವೊಂದು ಕಡೆ ಎಲ್ಲ ಏನಾಗ್ಬಿಡುತ್ತೆ ಅಂದ್ರೆ ಫೇವರ್ ಆಗಿ ಮಾಡ್ತಕ್ಕಂಥ ಚಾನ್ಸಸ್ ಇದ್ದೇ ಇರ್ತದೆ. ಹಾಗಾಗಿ ಏನಾಗುತ್ತೆ, ಅದು ಯೂನಿವರ್ಸಿಟಿ ಅಂಡರಲ್ಲಿ ಬಂದರೂ ಕೂಡ ಫೇವರ್ ಮಾಡಿದಾಗ ಏನಾಗುತ್ತೆ, ಅವ್ರಿಗೆ ಅವರು I think ಏನೆಲ್ಲ ಹೆಲ್ಪ್ ಮಾಡಬೇಕು ಅದನ್ನ ಮಾಡ್ತಕ್ಕಂಥ ಪ್ರಯತ್ನಗಳು ಸಾಕಷ್ಟು ಆಗ್ಬಿಡುತ್ತೆ ಅದು. ಹಾಗಾಗಿ ತುಂಬಾ ಜನ ಕೇವಲ TET ಮತ್ತು CET ಮಾರ್ಕ್ಸ್ ಅನ್ನು ಮಾತ್ರ Teacher recruitment ಅಲ್ಲಿ ಪರಿಗಣಿಸಿ ಅಂತಕ್ಕಂಥದ್ದು ಹೇಳ್ತಾ ಇರುವಂಥದ್ದು ಇಲ್ಲಿ. ನೋಡಿ, ಇಲ್ಲಿದೆ ಈಗ ಕರ್ನಾಟಕದಲ್ಲಿರ್ತಕ್ಕಂಥ ಬೇರೆ ಬೇರೆ ವಿಶ್ವವಿದ್ಯಾಲಯಗಳು ಆಂತರಿಕ ಅಂಕಗಳನ್ನು ನೀಡುವುದರಲ್ಲಿ ಭಾರಿ ವ್ಯತ್ಯಾಸವಿದೆ. ಕೊರೋನಾ ವರ್ಷದ ಅವಧಿಯಲ್ಲಿ ಪರೀಕ್ಷೆ ಬರೆಯದ ವಿದ್ಯಾರ್ಥಿಗಳಿಗೆ ನಿಯೋಜಿತ ಕಾರ್ಯಗಳನ್ನು ಪರಿಗಣಿಸಿ ಕನಿಷ್ಠ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳು ಮತ್ತು ಸರ್ಕಾರಿ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಗೆ ಕನಿಷ್ಠ ಐವತ್ತರಿಂದ ಗರಿಷ್ಠ ಅರವತ್ತರ ಅಂಕಗಳವರೆಗೆ ಅಂಕಗಳನ್ನು ಮಾತ್ರ ನೀಡಿರುತ್ತಾರೆ. ಆದರೆ ಖಾಸಗಿ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಗೆ ಕನಿಷ್ಠ ತೊಂಬತ್ತರಿಂದ ಗರಿಷ್ಠ ನೂರು ಅಂಕಗಳನ್ನ ನೀಡಿರುತ್ತಾರೆ. ಇದು ಡಿಫ್ರೆನ್ಸ್. ಕೆಲವೊಂದು ಕಡೆ ಏನ್ ಮಾಡಿದ್ದಾರೆ, ಎಕ್ಸಾಮ್ ಕಂಡಕ್ಟ್ ಮಾಡದೆ ಇಂಟರ್ನಲ್ ಮಾರ್ಕ್ಸ್ ಅನ್ನ ಆಧಾರವಾಗಿ ಇಟ್ಕೊಂಡು ಮಾರ್ಕ್ಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಬಟ್ ಈ ಕೆಲವೊಂದು ಪ್ರೈವೇಟ್ ಕಾಲೇಜಸ್ ಅಲ್ಲಿ ಅಲ್ಲಿ ವ್ಯಾಸಂಗ ಮಾಡಿದಂಥ ವಿದ್ಯಾರ್ಥಿಗಳಿಗೆ more than hundred percent marks ಕೂಡ ಪ್ರೊವೈಡ್ ಮಾಡಿರ್ತಕ್ಕಂಥ ಎಕ್ಸಾಂಪಲ್ ಸಾಕಷ್ಟಿದೆ ಅದು. ಹಾಗಾಗಿ ಈ ಎಲ್ಲ ರೀಸನ್ಸ್ ಇಲ್ಲ, ಹಿಂಗೆಲ್ಲ ಮಾಡ್ಕೊಂಡಾಗ ಏನಾಗುತ್ತೆ, ಇವರ ಬ್ಯಾಕ್ ಸ್ಕೋರ್ ಏನ್ ಗೇನ್ ಮಾಡಿರ್ತಾರೆ ಅದು ಅನ್ಸೈಂಟಿಫಿಕ್ ಮೆಥಡ್, ಅದು ಅವೈಜ್ಞಾನಿಕವಾದಂಥ ಪದ್ಧತಿ ಆಗಿರೋದ್ರಿಂದ ಸೊ ಅದನ್ನ ಕೈ ಬಿಟ್ಟು ಟಿ ಇ ಟಿ ಮತ್ತೆ ಸಿ ಇ ಟಿಯ ಮಾರ್ಕ್ಸ್ ಅನ್ನ ಮಾತ್ರ ಇಲ್ಲಿ ಕನ್ಸಿಡರ್ ಮಾಡಿ ಅಂತಕ್ಕಂಥದ್ದು ಇವೆಲ್ಲವನ್ನ ಕೋರಿನೇ ಅವರು ಅಡ್ರೆಸ್ ಮಾಡೋದು ಎಜುಕೇಶನ್ ಡಿಪಾರ್ಟ್ ಮಿನಿಸ್ಟರ್ಗೆ. ನೋಡಿ, ಕೊನೆಯಲ್ಲಿ ಹೇಳ್ತಾರೆ ಅವರು, ಸೊ ಆದ್ದರಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರ ನೇಮಕಾತಿಯಲ್ಲಿ ಪದವಿ ಮತ್ತು ಬಿ ಇ ಡಿ ಅಂಕಗಳನ್ನ ಪರಿಗಣಿಸದೆ ಮೇಲಿನ ಎಲ್ಲ ಅಂಶಗಳನ್ನ ಪರಿಗಣಿಸಿ ಸಿ ಇ ಟಿ ಮತ್ತು ಟಿ ಇ ಟಿ ಅಂಕಗಳನ್ನ ಮಾತ್ರ ಗಣನೆಗೆ ತೆಗೆದುಕೊಂಡು ಮುಂಬರ್ತಕ್ಕಂಥ ನೇಮಕಾತಿ ಪ್ರಕ್ರಿಯೆ ನಡೆಸಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಸೊ ಒಂದ್ ಕಡೆ ಇದು ಸರಿಯಾದಂಥ ಒಂದು ವಿಚಾರ, ಇದು ಡಿಸ್ಕಸ್ ಮಾಡಬೇಕಾಗಿರ್ತಕ್ಕಂಥದ್ದು. ಅಂದ್ರೆ ಈಗಾಗಲೇ ಈ ಒಂದು ಪದ್ಧತಿಗಳು ಜಾರಿಯಾಗಿ ಹಲವಾರು ವರ್ಷಗಳಾಗ್ಬಿಟ್ಟಿದೆ. ರಿಕ್ರೂಟ್ಮೆಂಟ್ಸ್ ಅಲ್ಲಿ ಬ್ಯಾಕ್ ಸ್ಕೋರ್ನ ತಗೊಂಡು ಮೆರಿಟನ್ನ ಕನ್ಸಿಡರ್ ಮಾಡಿ ಸೆಲೆಕ್ಷನ್ ಲಿಸ್ಟಲ್ಲಿ ಅನೌನ್ಸ್ ಮಾಡುವಂಥದ್ದು ಇದಾಗ್ಬಿಟ್ಟಿದೆ ಅದು. ಬಟ್ ಸೊ ಇವರು ಬರೆದಿರ್ತಕ್ಕಂಥ ಒಂದು ಸಬ್ಜೆಕ್ಟನ್ನು ಈ ಸಂಬಂಧಪಟ್ಟಂತೆ ಕನ್ಸರ್ನ್ ಮಿನಿಸ್ಟರು ಇದನ್ನು I think ಅದನ್ನು ತರಿಸ್ಕೊಂಡು ಅದನ್ನು ಓದಿ ರೆಫರ್ ಮಾಡಿ ಸೊ ಯಾವ ರೀತಿಯಾದಂಥ ಒಂದು ನಿರ್ಧಾರಕ್ಕೆ ಬರ್ತಾರೋ ಕಾದು ನೋಡಬೇಕು. ಸೊ ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ತುಂಬ ಜನ ಈಗ ಮೊದಲು Teacher recruitment ಆಗಲಿ ಅನ್ನೋದನ್ನೇ ಹಲವಾರು ಸಾಕಷ್ಟು ಸಂಖ್ಯೆಯಲ್ಲಿ ಎಲ್ಲ ಅಭ್ಯರ್ಥಿಗಳು ಇಲ್ಲಿ ಆತುರದಿಂದ ಕಾದು ನೋಡ್ತಾ ಇದ್ದಾರೆ, ಮೊದಲು ಅದಾಗಬೇಕು ಅಂತ. ಅದಾದ ನಂತರದಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಅವರು ಬೇಕಾದ್ರೆ ಕಾಲಕಾಲಕ್ಕೆ ಮಾಡ್ಕೊಳ್ಬೋದು ಪ್ರಕ್ರಿಯೆಗಳಲ್ಲಿ, ಅಥವಾ ನೋಟಿಫಿಕೇಶನ್ ಏನಾದರೂ ಚೇಂಜಸ್ ಮಾಡ್ಕೊಳ್ಬೋದು, ಅದು ಎಲ್ಲದಕ್ಕೂ ಅವಕಾಶ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಸೊ ಅವ್ರು ಹೇಳಿದ್ದಾರೆ, ಸೊ ಯಾವ ವಿಷಯಗಳನ್ನು ಕೂಡ ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಹಾಗಾಗಿ ಸೊ ಅನ್ಸೈಂಟಿಫಿಕ್ ಮೆಥಡ್ಸಿಂದ ಕೆಲವರ ಬ್ಯಾಕ್ ಸ್ಕೋರ್ ಜಾಸ್ತಿ ಇರುತ್ತೆ, ಹಾಗಾಗಿ ತುಂಬ ಜನ ಸಿ ಇ ಟಿಯಲ್ಲೂ ಸ್ಕೋರ್ ಮಾಡೋದು ಕೂಡ ಅಪಾಯಿಂಟ್ ಆಗಲ್ಲ ಅಂತಕ್ಕಂಥ ವಿಚಾರಗಳನ್ನ ಮನಗಂಡು ಸೊ ಇವರಿಗೆ ತುಂಬ ಜನ ರಿಕ್ವೆಸ್ಟ್ ಮಾಡಿರೋದ್ರಿಂದ ಇವರು ಎಜುಕೇಷನ್ ಮಿನಿಸ್ಟರ್ಗೆ ಈ ರೀತಿಯಾದಂಥ ಸಬ್ಜೆಕ್ಟನ್ನು ಇಟ್ಕೊಂಡು ಪತ್ರವನ್ನು ಬರೆದಿದ್ದಾರೆ. ಸೊ ಇವ್ರದನ್ನು ಕೂಡ ಇಲ್ಲಿ ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಇದನ್ನ ನಿಮ್ಗೆ ಗಮನಕ್ಕೆ ತರಬೇಕಿತ್ತು ನಮ್ಮ ವಾಹಿನಿಯಿಂದ. ಸೊ ಹೇಳಿದ್ರೆ let's see, ನೋಡೋಣ ಏನಾಗುತ್ತೆ ಅಂತ. So it is very importantly teacher recruitment notification ಬೇಗ ಆದರೆ ತುಂಬ ಜನರಿಗೆ ಆ ಎಕ್ಸಾಮನ್ನ ಫೇಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಲವಾರು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.